ಕೆಡಿ ಫೌಂಡೇಶನ್ ವತಿಯಿಂದ ಪತ್ರಿಕಾ ದಿನ ಆಚರಣೆ. ಬಾಲಕಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವು ಜರುಗಿತು. ಪತ್ರಿಕೆ ಹಾಗೂ ದೃಶ್ಯ ಮಾಧ್ಯಮದಲ್ಲಿ ಸೇವೆ ಸಲ್ಲಿಸಿರುವ ಮಹನೀಯರಿಗೆ ಕೆಡಿ ಫೌಂಡೇಶನ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಕೆಡಿ ಗಣೇಶ್ ಅವರು, ವರ್ಷವಿಡೀ ಸಮಾಜಕ್ಕಾಗಿ ಹಗಲಿರುಳು ಸೇವೆ ಸಲ್ಲಿಸುತ್ತಾ ನಾಗರಿಕರಿಗೆ ಇಂದಿನ ದಿನಮಾನಗಳಲ್ಲಿ ಆಗುಹೋಗುಗಳ ಬಗ್ಗೆ ಬೆಳಕು ಚೆಲ್ಲುತ್ತಾ ತಮ್ಮ ಬದುಕಿನ ಬಂಡಿ ಸಾಗಿಸುತ್ತಿರುವುದು ಅಮೋಘಕಾರಿ. ಬರೀ ವರ್ಷದ ಜುಲೈ ತಿಂಗಳಲ್ಲಿ ಪತ್ರಿಕಾ ದಿನಾಚರಣೆ ಮಾಡಿದರೆ ಸಾಲದು. ಮಾಧ್ಯಮ ಅನ್ನೋದು ಸಮಾಜಕ್ಕೆ ಆಧಾರ ಸ್ತಂಭ. ಸರ್ಕಾರ ಹಾಗೂ ಜನಪ್ರತಿನಿಧಿಗಳು ಮಾಧ್ಯಮದವರಿಗೆ ಎಲ್ಲ ರೀತಿಯ ಸಹಾಯ ಸಹಕಾರ ನೀಡುವುದು ಅತಿ ಅಗತ್ಯವಾಗಿದೆ. ಹಾಗೆಯೇ ಜಿಲ್ಲಾ ಕೇಂದ್ರದಲ್ಲಿ ಪತ್ರಿಕಾ ಭವನದ ಮಾದರಿಯಲ್ಲಿಯೇ ಬಾಲ್ಕಿ ಪಟ್ಟಣದಲ್ಲಿ ಕೂಡ ಪತ್ರಿಕಾ ಭವನ ನಿರ್ಮಾಣ ಮಾಡಬೇಕು ಎಂದು ಇದೇ ಸಂದರ್ಭದಲ್ಲಿ ಮನವಿ ಮಾಡಿಕೊಂಡರು. ಕಾರ್ಯಕ್ರಮ ಉದ್ಘಾಟಿಸಿದ ಫೌಂಡೇಶನ್ ಅಧ್ಯಕ್ಷರಾದ ಅಂಜಲಿ ಕೆಡಿ ಗಣೇಶ್, ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಜಯರಾಜ ದಾಬಾಶೆಟ್ಟಿ, ಫೌಂಡೇಶನ್ ಕಾರ್ಯದರ್ಶಿಗಳಾದ ಕೆಡಿ ಗಣೇಶ್, ಉಪಾಧ್ಯಕ್ಷರಾದ ರಂಜಿತ್ ಮಾಳಚಾಪುರೆ ಹಾಗೂ ಇನ್ನು ಅನೇಕರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Shrimantrao Inchure, NKS TV4 news, Bidar.
ನಮ್ಮ ದೀಪಕ್ ಸರ್ ಹಾಗೂ ನಮ್ಮೆಲ್ಲ ಸಾಹೇಬ ಸರ್ಕಲ್ ಬಂದಂತ ಯೂಸುಫ್ ಸರ್ಕಲ್ ಸರ್ ಎಲ್ಲರಿಗೆ ಇನ್ನೊಂದ್ಸಲ ಹಾರ್ದಿಕ ಹಾರ್ದಿಕ ಸ್ವಾಗತ. ನಿಜವಾಗ್ಲೂ ಇದು ಕನ್ಸಿನಾಗೂ ಇದ್ದಿಲ್ಲ ಒಂದು ಅಂತ. ಹಿಂಗೆ ಒಂದು ಯಾವ್ದೋ ವಿಷಯದಾಗ ನಮ್ಮ ಶಂಕರ್ ಸರ್ ಈ ಫೋನ್ ಹಚ್ಚಿದವರು, ಅಣ್ಣ ಯಾರೂ ಮಾಡಿಲ್ಲ ಈ ಸಲ ಪತ್ರಿಕಾ ದಿನಾಚರಣೆ, ತಾವು ಮಾಡೋದು ಭಾಳ ಚೆನ್ನಾಗಿರುತ್ತೆ ಅಂತ ನಿಮ್ಮ 9 ಗಂಟೆ ಬೆಳಗ್ಗೆ ಹೇಳಿದ ತಕ್ಷಣ ಸಮಯ ಭಾಳ ಕಡಿಮೆ ಇದೆ, ತಾವು ಮಾಡೋದು ಭಾಳ ಚೆನ್ನಾಗಾಯ್ತು ಅಂತ ಅಂದಾಗ ಏನೂ ವಿಚಾರ ಮಾಡಲ್ದಂಗ ನಾ ಏನೋ ಭಾಳ ಸಣ್ಣವಿದ್ದೀನಿ, ನಾ ಯಾವುದೂ ಅಧಿಕಾರ ಇಲ್ಲ, ಅಣ್ಣ ಹೆಂಗ ಅಧಿಕಾರದಾಗಿರ್ತಾರ ಯಾರೋ ಮಾಡೋದು ಚಲೋ ಇರ್ತದ, ಪೈಲೆ ದೊಡ್ಡವ್ರು ಯಾರ ಮಾಡಿದ್ರೆ ಆಯ್ತು, ಸ್ವಲ್ಪ ಸಣ್ಣವ್ರು ಮಾಡೋದು ಚಲೋ ಅನ್ಸ್ತಂತಂದೆ. ಇಲ್ಲ ಅಣ್ಣ ನೀವು ಮಾಡೋದು ಚಲೋ ಅದ, ಸರಿ ಮಾಡಿದ್ರು ಮಾಡೋರು ಯಾಕೆ ಹೆಂಗಾಯ್ತು ಅವ್ರಿಗೆ ಬಿಟ್ಟಿನ ವಿಷಯ ಅಂದಾಗ ಆಯ್ತು ಸರಿ ಅಂದಾಗ ಒಂದ್ ಶಾರ್ಟ್ ಟೈಮ್ ಪರ್ಸನ್ ನಮ್ಮೆಲ್ಲರಿಗೆ ಏನು ಅಸ್ತವ್ಯಸ್ತ ಆದ್ರೂ ಕೂಡ ಹೀಗೆ ಮುಂಚೆನೆ ನಾ ಕ್ಷಮೆ ಕೇಳ್ತೀನಿ. ನಿಜವಾಗ್ಲೂ ಅದು ಹೆಂಗ ಬಾರ್ಡರ್ ಮೇಲೆ ನಮ್ಮ ಸೈನಿಕರಿಗೆ ಕೆಲಸ ಆಯ್ತಲ್ಲ, ಇನ್ನರ್ ಬಾರ್ಡರ್ ಅಂದಾಗ ನಮ್ಮ ಪತ್ರಕರ್ತರದ್ದು ಕೆಲಸ. ಯಾಕಂದ್ರೆ ಬಾರ್ಡರ್ ಮೇಲೆ ದೇಶ ರಕ್ಷಣೆ ಮಾಡ್ತಾರ, ದೇಶದ ಒಳಗಡೆ ಬಾರ್ಡರ್ ಒಳಗಡೆ ಹೋಗಿ ತಾವು ಈ ದೇಶದ ರಕ್ಷಣೆ ಮಾಡ್ತೀವಿ. ಯಾಕಂದ್ರ ಏನು ಸತ್ಯವಂಶ ಬಂದ ಯಾರಿಗೆ ಅದ್ರಂತ ಏನ್ ತಾವು ಸತ್ಯವಂಶ ಬರೀತ್ರಿ, ಅದು ನಿಜವಾಗ್ಲೂ ತಮ್ಮ ಒಂದು ಹೆಮ್ಮೆ ವಿಷಯ. ಹೊಸ ಬಂದ ಈಗೆಲ್ಲ ಸೀನಿಯರ್ಗಳು ಅದಾವ್ರಿ, ಅನುಭವ ಇರ್ತದ, ಅವ್ರು ಹೆಂಗ್ ಮಾತಾಡತ್ತಾರ ಹೆಂಗ್ ಟ್ಯಾಕಲ್ ಮಾಡತ್ತಾರ ಮಾಡ್ತಾರ. ಹೊಸರ್ ಬಂದಾಗ ಸ್ವಲ್ಪ ಅನ್ಸ್ತಾರ, ಈ ಸುದ್ದಿ ಮಾಡಿದ್ರೆ ಏನಾಯ್ತದ, ಈ ರಾಜಕಾರಣಿ ಬಗ್ಗೆ ನಾವ್ ಮಾಡಿದ್ರೆ ಏನಾಯ್ತು ಅಂದಾಗ ಏನು ನಾವು ಅಂಜಲ್ದಂಗ್ ಸುದ್ದಿ ಮಾಡ್ತಾರ, ನಿಜವಾಗ್ಲೂ ನಮ್ಗೊಂದು ಗೌರವ ವಿಷಯ. ಹಂಗ ಬಾರ್ಡರ್ ಮ್ಯಾಲ ಸೈನಿಕರು ಏನ್ ಕೆಲಸ ಮಾಡ್ತಾರೆ, ಇವತ್ತು ಇನ್ನರ್ ಬಾರ್ಡರ್ ಆಗಿ ನೀವು ಕೆಲಸ ಮಾಡ್ತಾರೆ. ಇವತ್ತು ಯಾವುದೇ ಒಂದು ಅನ್ಯಾಯ ಅತ್ಯಾಚಾರ ಆದಾಗ ಹೊರಪಡಿಸ್ತಾರಲ್ಲ, ನಿಜವಾಗ್ಲೂ ಅದು ಬಹಳ ಸಂತೋಷ ವಿಷಯ. ಯಾಕಂದ್ರ ಒಂದ್ ಹಳ್ಳಿ ವಿಷಯ ದಿಲ್ಲಿ ತನಕ ತಾವು ಮುಟ್ಟಿಸ್ತೀರಿ.
ದಿಲ್ಲಿ ವಿಷಯ ಬಂದು ಹಳ್ಳಿ ಮುಗಿಸ್ತಾರೆ. ಇದು ಸಾಮಾನ್ಯ ಕೆಲಸ ಇಲ್ಲ, ಇದು ಸತತವಾಗಿ ನಡಿಬೇಕು. ಯಾಕಂದ್ರೆ ವರ್ಷಾಂಚಾರಿತಾವು ತಮ್ಮ ಕಾರ್ಯಗಳು. ಮೊನ್ನೆ MP Saheb Sagar Khandre ಇಬ್ರಿಗೆ ವಿನಂತಿ ಇದೆ, ಒಂದು ಕೂಡ್ಲೆ ಒಂದು ಭವನ್ ತಮ್ಗ ಪತ್ರಕರ್ತರ ಭವನ್ ಅಂತ ಕಳ್ಸ್ಕೊಡ್ಬೇಕಂತ ಈ ವೇದಿಕೆ ಮುಖಾಂತರ. ಹಾಗೂ ನಮ್ಮ ಕಡೆಯಿಂದ ಹಾಗೂ ಕೆಡಿ ಫೌಂಡೇಶನ್ ವತಿಯಿಂದ ಹಾಗೂ ನಾನು ಕೂಡ ಗಾಯನ ಯುವ ಪಡೆ ಜಿಲ್ಲಾಧ್ಯಕ್ಷರು, ಕನ್ನಡ ಯುವ ಸೇನೆ ಜಿಲ್ಲಾಧ್ಯಕ್ಷ, ತಮ್ಮೆಲ್ಲರಿಗೂ ಆಶೀರ್ವಾದ ಇದೆ. ನಿಜವಾಗ್ಲೂ ನಮ್ಮ ಮುಂಬೈ ಬಿಟ್ಟು ಬಂದ್ಮೇಲೆ ನಂಗೆ ಇಲ್ಲಿ ಭಾಲ್ಕಿಯಾಗ ಯಾರು ಮೈಲಿದ್ದಿಲ್ಲ. ಆ ಇಡೀ ಜಿಲ್ಲೆಗೆ, ಇಡೀ ರಾಜ್ಯಕ್ಕೆ ಯಾರು ನೀವೆಲ್ಲರೂ ಪುನಃ ಮಾಡಿಸಿದ್ರೆ ನಿಮ್ಮ ಪತ್ರಕರ್ತರು. ಯಾಕಂದ್ರೆ ನಾನು ಸಾಮಾನ್ಯ ಮಾಜಿ ಸೈನಿಕನ ಮಗ, ನಂಗೆ ರಾಜಕೀಯ ನಮ್ಮ ಬ್ಯಾಕ್ ಗ್ರೌಂಡ್ ರಾಜಕೀಯನೇ ಇದ್ದಿಲ್ಲ. ಸಂಘಟನೆದಾಗ ತಾವೆಲ್ಲರೂ ಸೀನಿಯರ್ ಇದ್ರಿ. ವೇದಿಕೆ ಮೇಲೆ ಕುಂತರು ಮೂಗರು ಸುರೇಶ್ ಸರ್ ಅದ, ಕರ್ಮ ಸರ್ ಅದ, ರಾಜೇಶ್ ಸರ್ ಅದ, ಈಗ ಮತ್ತೆ ಅನೇಕರು ಇವೆಲ್ಲ ಇವ್ರು ಕೂಡ ಈಗ ಹೊಸ ಎಲ್ಲ ಬಂದಾಗ ಅಣ್ಣವರಾಗ ಬಹಳಷ್ಟು ಚಂದ್ರಕಾಂತ್ ಬಿರಾದಾರ್ ಸರ್ ಹಳೆಯವರು, ಮುದ್ದಾ ಸರ್ ಅವರು, ಎಂ ಎ ಸರ್ ಅವರು, ಬಹಳಷ್ಟು ಎಲ್ಲರೂ ನಮ್ಗೆ ಬಹಳಷ್ಟು ಸಹಕಾರ ಮಾಡ್ಯಾರ. ತಾವೆಲ್ಲರೂ ಅನಿಸಬೇಕ ಸಮಯ ಆಗಿದೆ. ಯಾಕಂದ್ರೆ ನಾ ಯಾವತ್ತು ಕಾರ್ಯ ಮಾಡೀನಿ, ಭಾಷಣ ಎಲ್ಲೋ ಮಾಡಿದ ಈ ವೇದಿಕೆ ಮುಖಾಂತರ. ಯಾಕೆ ತಮ್ಗೆಲ್ಲ ನೋಡಿರ್ಬೇಕು, ಸಣ್ಣ ಸಣ್ಣ ವರ್ಷಕ್ಕೆ ಒಂದ್ಸಲ ಯಾವ್ದೋ ನಾವು ಕಾರ್ಯಕ್ರಮ ಮಾಡ್ತೀವಿ. ಸಮಾಜ ಇರ್ಲಿ, ಧಾರ್ಮಿಕ ಇರ್ಲಿ, ಎಲ್ಲಾದ್ರಾಗ ಈ ಸಮಾಜ ಇಲ್ಲ ಆ ಸಮಾಜ ಇಲ್ಲ ಅಂತಿಲ್ಲ. ಯಾಕಂದ್ರೆ ಬಹಳಷ್ಟು ಜನ ಇವ್ರು ಲಿಂಗಾಯತರ ಅಂತ ತಿಳ್ಕೊತಾರೆ, ಲಿಂಗಾಯತರ ಕಾರ್ಯಕ್ರಮ ಬಂದ ನೋಡಕ್ ಈ ಆ ಸಮಾಜದವರ ಅಂತ ಆ ಸಮಾಜ. ಯಾಕಂದ್ರೆ ನಾವು ಆ ಭೇದ ಭಾವ ಯಾವತ್ತೂ ನಮ್ಮಲ್ಲಿ ಬಂದಿಲ್ಲ. ಎಲ್ಲಕ್ಕಿಂತ ದೊಡ್ಡ ಆಶೀರ್ವಾದ ನಂಗ ಭಾಲ್ಕಿ ಮಠದಿಂದ. ಯಾಕಂದ್ರೆ ನಾ ಅಧ್ಯಕ್ಷ ಆಗೋ ಟೈಮಿನ ನಮ್ಮ ಸಮಾಜ ಗುರುಗಳು ಯಾರು ಹೇಳಿರ್ತಾರೆ, ಬಸವಲಿಂಗ ಪಡ್ದವರಪ್ಪ ಒಂದೇ ಮಾತಿ ಸಂಗಮೇಶ್ವರ ಈಶ್ವರ ಖಂಡ್ರೆ ಫೋನ್ ಮಾಡಿ, ಅಣ್ಣ ಮಾಡ್ಬೇಕು ಹೇಳಿಯವ್ರಿಗೆ ಯುವಕರ ಆಕ್ಟಿವ್ ಅದ ಅಂದಾಗ ಆಯ್ತು ಗುರುಗಳೇ ಅಂತಂದಾಗ ಅವರು ಫೋನ್ ಹಚ್ಚಿ ಭಾಲ್ಕಿ ಮಠನು ನಾವು ಬೆಳ್ಯಾಕ ಒಂದು ಬಹಳಷ್ಟು ನಮ್ಗೆ ಅನುಕೂಲ ವೇದಿಕೆ ಕೊಟ್ಟಿತ್ತು. ಆಶೀರ್ವಾದ ಮಾಡ್ಯಾರ ಅಪ್ಪವರು. ನಮ್ದೆಲ್ಲರಿಗೂ ಆಶೀರ್ವಾದ ಇದೆ, ಇನ್ನು ಮುಂದೂ ಕೂಡ ಆಶೀರ್ವಾದ ಇರಬೇಕು ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.